ಗಂಗಾವತಿ ನಗರದ ಘಟಕದಲ್ಲಿ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ಗಂಗಾವತಿ ಘಟಕದ ಮೂರು ಸಿಬ್ಬಂದಿ ಬಾಲಕೃಷ್ಣ ದೇಸಾಯಿ, ಪರಶುರಾಮ್ ಹಾಗೂ ಬಸವರಾಜ್ ಉರೇದ ನಿವೃತ್ತಿಗೊಂಡ ಹಿನ್ನೆಲೆ ಸಾರಿಗೆ ಘಟಕದ ಆವರಣದಲ್ಲಿ ಘಟಕಾಧಿಕಾರಿ ಸುಶೀಲಾ ಅವರ ಅಧ್ಯಕ್ಷತೆಯಲ್ಲಿ ಬೀಳ್ಕೊಡಲಾಯಿತು. ಈ ಸಂದರ್ಭದಲ್ಲಿ ಸುಶೀಲಾ ಅವರು ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಘಟಕದ ಮೂವರು ಸಿಬ್ಬಂದಿಗಳು ನಿವೃತ್ತಿಗೊಳ್ಳುತ್ತಿರುವುದು ಒಂದು ಕಡೆ ದುಃಖ, ಮತ್ತೊಂದು ಕಡೆ ಸಂತಸ ಅನ್ನಿಸ್ತಾ ಇದೆ. ತಮ್ಮ ವೃತ್ತಿ ಜೀವನದಲ್ಲಿ ಯಾವುದೇ ರೀತಿಯ ಕಪ್ಪು ಚುಕ್ಕೆ ಬರದಂತೆ ಅತ್ಯುತ್ತಮವಾಗಿ ಕಾರ್ಯನಿರ್ವಹಿಸಿ ಸಾರಿಗೆ ಸಂಸ್ಥೆ ತಮ್ಮ ಬದುಕಿನ ಉಸಿರೆಂದು ಭಾವಿಸಿ ಅತ್ಯಂತ ಪ್ರಾಮಾಣಿಕತೆಯಿಂದ, ನಿಷ್ಠೆಯಿಂದ ಸೇವೆ ಸಲ್ಲಿಸುತ್ತಾ ಬಂದಿದ್ದ ಸಿಬ್ಬಂದಿ ವರ್ಗದವರಿಗೆ ನಿವೃತ್ತಿಯ ವಿಶ್ರಾಂತಿ ಜೀವನ ಸುಖಕರವಾಗಿರಲಿ ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಶಂಕರಮಠದ ಹಿರಿಯ ಸದಸ್ಯ, ಸಾರಿಗೆ ಸಂಸ್ಥೆಯ ಬಾಲಕೃಷ್ಣ ದೇಸಾಯಿ ಅವರಿಗೆ ಶ್ರೀಮಠದ ಪರವಾಗಿ ನಾರಾಯಣರಾವ್ ವೈದ್ಯ ಹಾಗೂ ತಂಡದವರು ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಿದರು. Sharanappa Gangavathi, NKST4 news bureau, Koppal.
ಅವರಿಗೂ ಮತ್ತು ಅವರ ಕುಟುಂಬವರ್ಗದವರಿಗೂ ಅವರಿಗೂ ಎಲ್ಲರಿಗೂ ಸುಖ, ಶಾಂತಿ, ನೆಮ್ಮದಿ ಕೊಡಲಿ ಅಂತ ಹೇಳಿ ನಾನು ಜಗನ್ಮಾತೆ ಶಾರದಾ ಪರಮೇಶ್ವರಿಯಲ್ಲಿ ಹಾಗೂ ನಮ್ಮ ಶೃಂಗೇರಿ ಪೀಠದ ಉಭಯ ಜಗದ್ಗುರುಗಳಲ್ಲಿ ಅವರಿಗೆ ಪರಮಾನುಗ್ರಹ ಕೊಡಲಿ ಅಂತ ಹೇಳಿ, ಎಲ್ಲರಿಗೂ ಪರಮಾನುಗ್ರಹ ಕೊಡಲಿ ಅಂತ ಬೇಡ್ಕೊಂಡು ನನ್ನ ಮಾತುಗಳಿಗೆ ವಿರಾಮ ಕೊಡ್ತೀನಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.
ನೌಕರಿ ಮಾಡ್ಲಿಕ್ಕೆ ಬಂದಾಗಿದೆ. ಈ ಸಂಸ್ಥೆಯಲ್ಲಿ ಒಂದು ಋಣದಲ್ಲಿ ನಾನು ಅದಲ್ಲ, ನನ್ನ ಶಕ್ತಿ ಮೀರಿ ನಾನು ಕೆಲಸ ಮಾಡಿದ್ದೇನೆ. ಅದು ತಕ್ಕ ಹಾಗೆ ಅದಲ್ಲ, ನಮ್ಮ ಸಂಸ್ಥೆಯ ಮಾತೆ ಅಂತ ನಾನು ಅಂದ್ಕೊಂಡು ನನ್ನ ಮಕ್ಕಳು ಒಳ್ಳೆ ವಿದ್ಯಾಭ್ಯಾಸ ಮಾಡ್ಕೊಂಡು ಒಳ್ಳೊಳ್ಳೆ ಒಂದು ಸ್ಥಾನದಲ್ಲಿ ನನ್ನ ಮಕ್ಕಳು, ಇಬ್ಬರು ಮಕ್ಕಳು, ಒಂದು ಮಗ ಮಗಳು, ಇಬ್ಬರು ಮಗನ ಕೂಡ M.Tech ಮಾಡ್ಕೊಂಡು ಅವನು ಒಳ್ಳೆ ಕಂಪ್ನಿಯಲ್ಲಿ ಕೆಲಸ ಮಾಡ್ತಿದ್ದಾನೆ. ಮಗಳು ಕೂಡ M.Tech ಮಾಡ್ಕೊಂಡು ಅವಳು ಒಂದು ಒಳ್ಳೆ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಿದ್ದಾಳೆ. ಅದರಂತೆ ನನ್ನ ಸೊಸೆ ಕೂಡ ಬಂದಂಥ, ನನ್ನ ಮನೆಗೆ ಬಂದಂಥ ಸೊಸೆ ಕೂಡ M.Tech ಮಾಡಿಕೊಂಡು ಆಕೆ ಒಂದು ಒಳ್ಳೆ ಕಂಪ್ನಿಯಲ್ಲಿ ಕೆಲಸ ಮಾಡ್ತಿದ್ದಾಳೆ. ಇದರಲ್ಲಿ ನನಗೆ ಈ ಸಂಸ್ಥೆಗೆ ಎಷ್ಟು ನಾನು ತುಂಬ ಇದನ್ನು ಹೇಳಿದ್ರು ಕಡಿಮೆನೆ. ಯಾಕಂದ್ರೆ ನಾನು ದುಡಿದಂಥ ಪರಿಶ್ರಮಕ್ಕೆ ತಕ್ಕಂಗೆ ಆ ಮಾತೆ ಈ ಸಂಸ್ಥೆ ನನಗೆ ಒಳ್ಳೆ ಒಂದು ಸ್ಥಾನಮಾನ ನನ್ನ ಮಕ್ಕಳಿಗೆ ಕೊಡಿಸಿದ. ನಾನು ಮುಂದೆ ಹೆಚ್ಚು ಹೇಳಲಿಕ್ಕೆ ನನಗೆ ಇದಿಲ್ಲ. ಎಲ್ಲರೂ ನನ್ನ ಸಹೋದ್ಯೋಗಿಗಳು ನಾನು ಇಷ್ಟೇ ಕೇಳ್ಕೊತೇನೆ, ನಮ್ಮ ಸಾಧ್ಯವಾದಷ್ಟು ನಾವು ಪ್ರಾಮಾಣಿಕತೆ ನಡ್ಕೊಂಡ್ರಂತಂದ್ರೆ ನಮ್ಮ ಮಕ್ಕಳಿಗೆ ಅದು ಒಂದು ಒಳ್ಳೆಯ ರೀತಿಯಲ್ಲಿ ಅನುಕೂಲ ಮಾಡಿಕೊಡ್ತಾನೆ, ಒಂದಿಲ್ಲ ಒಂದು ಇದರಲ್ಲಿ ದೇವರು ಅನುಕೂಲ ಮಾಡಿಕೊಡ್ತಾನ ಅಂತಂದು ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ಅಷ್ಟೇ. ಇಷ್ಟು ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಈ ವೇದಿಕೆಯಲ್ಲಿ ಆಸೀನರಾದಂತಹ ಚಾರ್ಜ್ಮನ್ ಅವರೇ ಹಾಗೂ ಈ ಮುಖ್ಯ ಕೇಂದ್ರ ಬಿಂದುಗಳಾದಂತಹ ಬಸವರಾಜ್ ಅವರೇ ಹಾಗೂ PM ಕೊರವರವರೇ ಹಾಗೂ ಬಾಲಕೃಷ್ಣ ದೇಸಾಯಿ ಅವರೇ ಹಾಗೂ ಅವರ ಕುಟುಂಬಸ್ಥರೇ ಹಾಗೂ ನಂತರ ನನ್ನ ನೆಚ್ಚಿನ ಘಟಕದ ಎಲ್ಲ ಸಿಬ್ಬಂದಿ ವರ್ಗದವರೇ ಹಾಗೂ ಸಂಘಟನೆಯ ಎಲ್ಲ ಸದಸ್ಯರೇ, ಈ ದಿನ ನನಗೆ ಇದು ಯಾವ ಒಂಥರ ದುಃಖ ಅಂತನೂ ಅನಿಸುತ್ತೆ. ಯಾಕಂದ್ರೆ ಇಷ್ಟು ಈ ಡಿಪಾರ್ಟ್ಮೆಂಟ್ಗೆ ಒಂದು ಸೇವೆ, ಉತ್ತಮವಾದಂಥ ಸೇವೆ ಸಲ್ಲಿಸಿದಂತಹ ವ್ಯಕ್ತಿಗಳು ಇವರು. ಈಗ ನಾನು ಮೊದಲನೇದಾಗಿ ಬಸವರಾಜ್ ಅವ್ರ ಬಗ್ಗೆ ಹೇಳೋದಾದ್ರೆ, ಅವರು ಕಂಡಕ್ಟರ್ ಆಗಿದ್ದಾಗೆ ನಾನು ಇಲ್ಲಿ ಇನ್ಸ್ಪೆಕ್ಟರ್ ಆಗಿ ಡ್ಯೂಟಿ ಮಾಡ್ತಾ ಇದ್ದೆ. ಅವರು ಹೆಂಗಂದ್ರೆ ಡ್ಯೂಟಿ ಅಂದ್ರೆ ಅಷ್ಟು ನಿಯತ್ತು, ಒಂಥರ ಅವ್ರು ಯಾವುದೇ ರೀತಿಯಿಂದ ಇದ್ದಕ್ಕಿದ್ದಂಗೆ ನಾನು ಬರಲ್ಲ ಡ್ಯೂಟಿಗೆ ಅಂತೇಳಿ ಗೈರಾಜರಾದಂಥ ವ್ಯಕ್ತಿ ಅಲ್ಲ. ಅಂತಹ ಉತ್ತಮವಾದಂಥ ಸೇವೆ ಸಲ್ಲಿಸಿದಂತಹ ಒಬ್ಬ ವ್ಯಕ್ತಿ ಅವರು. ಅಷ್ಟೇ ಅಲ್ದಂಗೆ ಎಲ್ಲರೂ ರಜೆ ತಗೊಂಡ್ರೆ ಸಾಕಪ್ಪ ಮೊಖ ಮಾಡಂಗಿಲ್ಲ ಈ ಕಡೆ ಡಿಪೋ ಕಡೆ. ಅವರು ರಜೆ ಈಗ ತಗೊಂಡ್ರು ಸಹಿತ ನಿನ್ನೆ ಮೊನ್ನೆ ಸಹಿತ ಬಂದು ಇಲ್ಲಿ ಬಂದು ಟೈಮ್ ಶೀಟ್ ಬರೆದು ಕೊಟ್ಟು, ಈ ಸಂಸ್ಥೆ ಅಂದ್ರೆ ತಾನು ನನಗೆ ನಂದು ಒಂದು ಹಕ್ಕಿದೆ, ನಾನು ರಜೆ ತಗೊಂಡು ಮನೇಲಿ ಇರ್ಬೋದಾಗಿತ್ತು ಅವರು. ಆದ್ರೂ ಸಹಿತ ಈ ಸಂಸ್ಥೆ ಮೇಲಿಟ್ಟಿರುವಂತ ಒಂದು ಅಭಿಮಾನ ಮತ್ತು ನಮ್ಮ ಎಲ್ಲ ಕಾರ್ಮಿಕ ಬಂಧುಗಳ ಮೇಲಿಟ್ಟಿರುವಂತ ಅಭಿಮಾನ, ಅವ್ರು ಬಂದು ಇಲ್ಲಿ ಆ ಕೆಲಸ ಮಾಡಿದ್ರು. ನಾನು ಅಷ್ಟೇ ಅಂದೆ, ಗ್ರೇಟ್ ಅಪ್ಪ ನೀನು, ನಿನ್ನ ಮೊನ್ನೆ ನೋಡಿದ ತಕ್ಷಣ ಹೇಳಿದೆ ಗ್ರೇಟ್, ಎಲ್ಲರೂ ರಜೆ ತಗೊಂಡ್ರೆ ಎಲ್ಲರೂ ಊರ್ ಸುತ್ತಕ್ ಹೋಗ್ತಾರ ಅಥವಾ ಎಲ್ಲಾರ ಒಟ್ ಮನೆಗಿರ್ಬೇಕಂತಾರ, ಆದ್ರೆ ನೀ ಬಂದು ಡ್ಯೂಟಿ ಮಾಡ್ತಾ ಇದೀಯಲ್ಲ ಅಂತೇಳಿ ಅಷ್ಟು ಈ ಸಂಸ್ಥೆಯ ಮೇಲೆ ಅಭಿಮಾನ ಇಟ್ಟಂತಹ ವ್ಯಕ್ತಿ ಆ ಬಸವರಾಜ್ ಅವರು. ಈಗ ಗೊತ್ತಾಯ್ತು ಅವರು, ಅವ್ರ ಮಗ ನನ್ನ ಸ್ಟೂಡೆಂಟ್, ಮೊದಲು ನಾನು ಟೀಚರ್ ಆಗಿ ಡ್ಯೂಟಿ ಮಾಡ್ತಾ ಇರ್ಬೇಕಾದ್ರೆ ಅವ್ರ ಮಗ ಸಹಿತ ನನ್ನ ಕೈಯಲ್ಲಿ ಕಲ್ತಿದ್ದಾನಂತ ಇವತ್ತು ಗೊತ್ತಾಯ್ತು. ಯಾಕಂದ್ರೆ ಅವ್ರು ಬಿಜಿ ಲೈಫಲ್ಲಿ ಸ್ಕೂಲ್ ಕಡೆ ಬಂದಿದ್ದಿಲ್ಲ ಏನೋ, ಅವ್ರು ನೋಡಿದ್ದಿಲ್ಲ, ಹಾಗಾಗಿ ಗೊತ್ತಿರ್ಲಿಲ್ಲ. ಈಗ ಇವತ್ತು ಅದು ಗೊತ್ತಾಯ್ತು, ಅದು ಸಹಿತ ನನಗೆ ಖುಷಿ ಅನಿಸ್ತು. ನಂತರ ಇನ್ನೋರ್ವ ನಿವೃತ್ತಿ ಆದಂತ ವ್ಯಕ್ತಿ ಅಂತ ನಮ್ಮ PM ಕೊರವರವರು. ಅವ್ರು ಏನಿಲ್ಲ, ಡ್ಯೂಟಿಗೆ ಬಂದ್ರು ಅಂದ್ರೆ ನೀಟಾಗಿ ಮುಂಚೆ ಬಂದು ಎಲ್ಲ ಗಾಡಿ ಗೀಡಿ ನೋಡ್ಕೊಂಡು ತಗೊಂಡು, ಅಂದ್ರೆ ಟೈಮ್ ಸರಿ ಬಂದು ಟೈಮ್ ನೋಡ್ಕೊಂಡು ಬಂದು ಡ್ಯೂಟಿ ಹತ್ತೋರಲ್ಲ. ಯಾವ ಗಾಡಿ 8:30ಗೆ ಹೋಗ್ಬೇಕಂದ್ರೆ ಬೆಳಗ್ಗೆನೆ ಬಂದು ಬೆಳಗ್ಗೆ ಅವರೇ ಇರೋರು, ರೆಡಿಯಾಗಿ ಆ ಗಾಡಿ ತಗೊಂಡು ಕಂಡಕ್ಟರ್ನ ಕಾಯ್ಕಂತ ಕುಂದಿರ್ತಿದ್ರು. ಅಂತಹ ಒಂದು ಉತ್ತಮವಾದಂತಹ ಒಂದು ವ್ಯಕ್ತಿ, ಸೌಮ್ಯ ಸ್ವಭಾವದವರು ಅವರು ಸಹಿತ. ಈಗ ಇನ್ನ ಏನು ಈ ರಾಣಿಬೆನ್ನೂರ್ ಗಾಡಿ ಅಂದ್ರೆ ಕೊರವರಿದ್ರ ಗಾಡಿ ಹೋಗುತ್ತ ಅನ್ನುವಂತ ಒಂದ್ ಮಟ್ಟಿಗೆ ಅದು ಅಷ್ಟು ಒಂದು ಫೇಮಸ್ ಆಗಿತ್ತು. ಈಗ ಇನ್ಮೇಲೆ ಏನೋ ಚಾರ್ಜ್ ಮೇನ್ ಗಾಡಿ ಕರೆಕ್ಟ್ ಆಗಿ ಕೊಡ್ತಾರೆ ಇಲ್ಲ ಗೊತ್ತಿಲ್ಲ ನನ್ಗೆ, ಮುಂದೆ ಆ ರಾಣಿಬೆನ್ನೂರ್ ಎಲ್ಲಿ ರೂಟ್ ನಿಲ್ಲಿಸ್ಬಿಡ್ತಾರೆ ಏನಂತ. ಅಷ್ಟ್ರ ಮಟ್ಟಿಗೆ ಅವ್ರಿಗಂದ್ರೆ ಅವ್ರ ಗಾಡಿ ಕಿತ್ತಾ ಇದ್ದಿಲ್ಲ, ಅಷ್ಟು ನೀಟಾಗಿ ಅವ್ರು ಬಂದು ಆ ನೌಕರಿ ಮಾಡ್ಕೊಂಡು ಹೋಗ್ತಾ ಇದ್ರು. ನಂತರ ಇನ್ನೊಬ್ರು ಅಂದ್ರೆ ಬಾಲಕೃಷ್ಣ ದೇಸಾಯಿ ಅವ್ರೇನೈತಲ್ಲ, ನಾನು ಈ ಸಂಸ್ಥೆಗೆ ಬರೋಕಿನ ಮುಂಚೆಯಿಂದನೇ ಪರಿಚಯ. ಹೆಂಗಂದ್ರೆ ಅವ್ರ ಮೇಡಮ್, ಅವ್ರ ಮಿಸ್ಸಸ್ ಅವರು ಟೀಚರ್ ಆಗಿದ್ರು, ಅವ್ರ ಸ್ಕೂಲ್ಗಳಿಗೆ ನಾವು ವಿಸಿಟ್ ಹೋಗ್ತಾ ಇದ್ವಿ. ಹಂಗಾಗಿ ಅವಾಗಿಂದನೂ ಸಹಿತ ಅವರು ಪರಿಚಯ. ಅವ್ರಿಗೆ ನಾನು ಏನಾರ ಅಂದ್ರೆ ಅವ್ರು ಯಾವ ರೀತಿ ಅಂದ್ರೆ ಏನೋ ಅವ್ರದ್ದು ಒಂದೇ ಕೆಲಸ ಅಲ್ಲ, ನಿಮ್ದು ಮೆಕ್ಯಾನಿಕ್ ಅಂದ್ರೆ ಮೆಕ್ಯಾನಿಕ್ ಕೆಲಸದಲ್ಲಿ ಅಷ್ಟೇ ಅವ್ರು ನಮ್ಗೆ ಯಾವ್ದೇ ರೀತಿಯಿಂದ ಹೆಲ್ಪ್ ಮಾಡ್ತಾ ಇದ್ರು ಅಂತಲ್ಲ, ಬೇರೆ ರೀತಿಯಿಂದ ಸಹಿತ ಯಾವ್ದೋ ಒಂದು ನನ್ಗೆ ಎಷ್ಟೋ ವರ್ಷದ ಕಸ ಒಂದು 2-3 ವರ್ಷದ ಕಸ ಮೂಲೆಯಲ್ಲೆಲ್ಲ ತುಂಬಿತ್ತು. ಏನಾರು ಒಂದಂದ್ರೆ ದೇಸಾಯಿ ಅವರೇ ಅದು ಹೆಂಗ್ ಕಸ ಎತ್ತದ ಅಂದ ತಕ್ಷಣ ಅವ್ರೆಲ್ಲ ಅಡ್ಡಾಡಿ ಮುನ್ಸಿಪಾಲ್ಟಿಗೆ ಅಡ್ಡಾಡಿ ಬೈಕ್ ತಗೊಂಡು ಆ ಕಸದ 2-2 ವರ್ಷದಿಂದ ಕಸ ತುಂಬಿರ್ಲಿಲ್ಲ, ಅಂತ ಕಸವನ್ನು ಸಹಿತ ತುಂಬಿಸ್ಲಿಕ್ಕೆ ನಮ್ಗೆ ಸಹಕಾರ ಕೊಟ್ಟು ತುಂಬಾ ನಾನು ಅಂದ್ರೆ ಋಣಿಯಾಗಿದ್ದೀನಿ ಅವ್ರ ವಿಷಯದಲ್ಲಿ. ಯಾಕಂದ್ರೆ ನನ್ ಕೆಲಸ ಅಲ್ಲ ಅಂತ ಅವರು ಹಿಂಜರಿಲಿಲ್ಲ. ನಂತರ ಯಾವುದೇ ಒಂದು ಬೇರೆ ಎಲ್ಲ ಒಂದು ಬಸ್ ಸ್ಟ್ಯಾಂಡಿಂದ ವಿಸಿಟೋ ಏನಾದ್ರೂ ಸಹಿತ ಬಾಲಕೃಷ್ಣ ದೇಸಾಯಿ ಅವರೇ ಎಲ್ಲರಿಗೂ, ಇಡೀ ನಾನಷ್ಟೇ ಅಲ್ಲ, ನಮ್ ಡಿಪೋದಲ್ಲಿ ಎಲ್ಲರೂ ಸಹಿತ ADM ನಿಂದ ಹಿಡಿದು ಎಲ್ಲರೂ ಸಹಿತ ಅವ್ರ ಮೇಲೆ ಡಿಪೆಂಡ್. ಏನಾರು ಒಂದು ಕೆಲಸ, ಇವತ್ತು ಸಹಿತ ಒಂದು ಕೆಲಸ ಹೇಳಿದ್ವಿ ಅವ್ರಿಗೆ, ಒಂದು ಡೋರ್ ಏನೋ ಮುರಿದಿತ್ತು, ಆ ಡೋರ್ಗೆ ಯಾರ್ಯಾರು ಕರ್ಕೊಂಬರ್ರಿ ಅಂತೇಳಿ. ಅಂದ್ರೆ ಅಷ್ಟ್ರ ಮಟ್ಟಿಗೆ ಈ ಒಂದು ಅವ್ರ ಮೇಲೆ ಒಂದು ಡಿಪೆಂಡ್ ಆಗಿತ್ತು ನಮ್ಮ ಡಿಪೋದಲ್ಲಿ ಅಂತೇಳಿ ನಾನು ಹೇಳ್ತೀನಿ. ಅಷ್ಟು ಒಂದು ಈ ಡಿಪಾರ್ಟ್ಮೆಂಟಿಗೆ ಅವರು ಅಂದ್ರೆ ಅಷ್ಟು ಆಸಕ್ತಿ ವಹಿಸಿ ಸೇವೆ ಸಲ್ಲಿಸಿದಂತಹ ಈ ಒಂದು ತ್ರಿರತ್ನಗಳು ಏನಿದ್ದಾವಲ್ಲ ಇವತ್ತು ರಿಟೈರ್ಮೆಂಟ್ ಆಗ್ತಾ ಇದ್ದಾರೆ, ನಿವೃತ್ತಿ ಆಗ್ತಾ ಇದ್ದಾರೆ. ಅವ್ರ ನಿವೃತ್ತಿ ಜೀವನ ಸುಖಕರವಾಗಿರಲಿ ಎಂದು ಆ ದೇವರಲ್ಲಿ ಪ್ರಾರ್ಥಿಸುತ್ತಾ ನನಗೆ ಮಾತನಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಸಂಘಟನೆಗಾರರಿಗೆ ವಂದಿಸ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ.